H R ನ್ಯೂಸ್ನ ವೀಕ್ಷಕರಿಗೆ ಸ್ವಾಗತ. ನಾನು ರಾಜು ಹೊಸಕೋಟೆ. ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಯನಗುಂಟೆ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ಕಂಬದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ರಥೋತ್ಸವ ಹಾಗೂ ಕಾಮನ ಹುಣ್ಣಿಮೆ ಪ್ರಯುಕ್ತ ತಿರುಕಲ್ಯಾಣೋತ್ಸವ ಹಾಗೂ ಮೂವತ್ತಾರನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ರಥೋತ್ಸವ ಯಶಸ್ವಿಯಾಗಿ ನೆರವೇರಿತು.
ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಯನಗುಂಟೆ ಗ್ರಾಮದಲ್ಲಿ ಇರುವ ಇತಿಹಾಸ ಪ್ರಸಿದ್ಧ ಕಂಬದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ರಥೋತ್ಸವ ಅದ್ದೂರಿಯಾಗಿ ನೆರವೇರಿದ್ದು, ದೇವಾಲಯವನ್ನು ವಿವಿಧ ಫಲಪುಷ್ಪಗಳಿಂದ ಅಲಂಕರಿಸುವ ಮೂಲಕ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿದ್ದಾರೆ. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಹಸ್ರಾರು ಭಕ್ತರೊಂದಿಗೆ ರಥೋತ್ಸವ ಮೆರವಣಿಗೆ ನಡೆಸಲಾಯಿತು. ಇನ್ನು ದೇವಾಲಯದ ಸ್ವಯಂ ಸೇವಕರಾದ ಮಂಜುನಾಥ್ ಬಿಎಲ್ ಅವರು ಮಾತನಾಡಿ, ಭಕ್ತರ ಇಷ್ಟಾರ್ಥ ಸಿದ್ಧಿಸುವ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ನಡೆಯುವ ವಾರ್ಷಿಕೋತ್ಸವ ಹಾಗೂ ಬ್ರಹ್ಮರಥೋತ್ಸವಕ್ಕೆ ಸುಮಾರು ಹದಿನೈದು ಸಾವಿರ ಭಕ್ತರಿಗೆ ಅನ್ನಸಂತರ್ಪಣೆ ಕಾರ್ಯ ಮಾಡಲಾಗಿದ್ದು, ಭಕ್ತರೇ ಆಗಮಿಸಿ ಅಗತ್ಯವಾದ ದಿನಸಿ ಸಾಮಗ್ರಿಗಳನ್ನು ದೇವಾಲಯಕ್ಕೆ ಅರ್ಪಿಸಿ ಅನ್ನದಾನಕ್ಕೆ ಸಹಕಾರ ನೀಡಿದ್ದಾರೆ ಎಂದರು.
ಸರ್, ನಮ್ಮದು ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಯನಗುಂಟೆ ಗ್ರಾಮ, ಕಂಬದ ನರಸಿಂಹಸ್ವಾಮಿ ಅಂತ ನಮ್ಮ ದೇವ ಪ್ರತೀತಿ ಹೆಸರು. ನಾವು ಪ್ರತಿ ಕಾಮನ ಹುಣ್ಣಿಮೆ ದಿವಸ ಒಂದು ಹದಿನೈದು ಸಾವಿರ ಜನ ಊಟ ಆಗುತ್ತೆ. ರಥೋತ್ಸವ ನಡೆಯುತ್ತೆ, ಊರೆಲ್ಲ ರಥೋತ್ಸವ ಮಾಡ್ತೀವಿ. ಭಕ್ತಾದಿಗಳು ಸಹಾಯ ಧನ ತನು ಮನ ಧನ ಆಹಾರ ಎಲ್ಲ ತಂದು ಕೊಡ್ತಾರೆ. ಅದರಿಂದ ಸೇವಾರ್ಥ ನಡೀತಾ ಇದೆ. ಊರೆಲ್ಲ ಒಗ್ಗಟ್ಟಾಗಿ ಪಕ್ಷ ಭೇದ ಯಾವುದೋ ಒಂದು ರಾಜಕೀಯ ಇಲ್ದೇ ಎಲ್ಲ ಒಗ್ಗಟ್ಟಾಗಿ ಮಾಡ್ತೀವಿ
ಕಾರ್ಯ ಮಾಡ್ತೀವಿ.
ಸರ್. ಇದು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಬಂದಿದ್ದಾರೆ,
ಸುಮಾರು ಒಂದು ಐವತ್ತು ಅರವತ್ತು ಕಿಲೋಮೀಟರ್ ಇಂದ.
ಐವತ್ತು ಕಿಲೋಮೀಟ್ರಿಂದ ಬರ್ತಿದ್ದಾರೆ, ಬೆಂಗಳೂರು ಸಿಟಿಯಿಂದ ಬಂದಿದ್ದಾರೆ, ತುಂಬ ಸುತ್ತಿಂದ ಒಂದು ಐವತ್ತು ಕಿಲೋಮೀಟ್ರಿಂದ ಬರ್ತಾರೆ ಬೆಂಗಳೂರು ಗ್ರಾಮಾಂತರ.
ಬೇರೆ ದ- ಜಿಲ್ಲೆಯಿಂದಲೂ ಬರ್ತಾರೆ. ಯಾಕಂದರೆ ಈ ನರಸಿಂಹಸ್ವಾಮಿ, ಕಂಬದ ನರಸಿಂಹಸ್ವಾಮಿ ನಮ್ಮ ಸುತ್ತಮುತ್ತ ಎಲ್ಲಿ ಇಲ್ಲ. ನಮ್ಮ ನರಸಿಂಹಸ್ವಾಮಿಗೆ ಒಂದು ಇತಿಹಾಸ ಇದೆ, ಒಂದು ಪ್ರತೀತಿ ಇದೆ. ಆದ ಕಾರಣ ನಮ್ಮ ಇದ್ರದ್ದು ಈ ನಮ್ಮ ಯೂಟ್ಯೂಬ್ ಚಾನಲ್ಲಿ ಅದರಲ್ಲೆಲ್ಲ ಸ್ಪಾನ್ಸರ್ ಆಗಿದೆ, ಜನ ಪಬ್ಲಿಷ್ ಆಗಿದ್ದಾರೆ, ಜನ ತುಂಬ ಬರ್ತಾರೆ. ಇವತ್ತು ನೀವೇ ನೋಡಿದ್ರಲ್ವಾ, ಒಂದು ಹದಿನೈದು ಸಾವಿರ ಜನ ಊಟ ಮಾಡ್ತಾರೆ.
ಇನ್ನು ಈ ದೇವಾಲಯಕ್ಕೆ ಬೆಂಗಳೂರು ನಗರದ ಗ್ರಾಮಾಂತರಗಳಿಂದ ಸಹಸ್ರಾರು ಭಕ್ತರು ಆಗಮಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ.
ಸರ್, ಇದು ಹಿಂದಿನಿಂದ ಸುಮಾರು ನೂರಾರು ವರ್ಷಗಳಿಂದ ಇತಿಹಾಸ ಇರೋಂಥ ದೇವಸ್ಥಾನ ಇದು. ಆಮೇಲೆ ತುಂಬ ಪ್ರಸಿದ್ಧವಾದ ಸೊ ನಮ್ಮ ನಮ್ಮ ಈ ನಮ್ಮ ಹೊಸಕೋಟೆ ತಾಲೂಕಲ್ಲಿ ಈ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ ತುಂಬ ಹೆಸರುವಾಸಿಯಾಗಿದೆ. ಆ, ವರ್ಷಕ್ಕೊಂದ್ಸಾರಿ ಕಾಮನ ಹಬ್ಬಕ್ಕೆ ಇದು ರಥೋತ್ಸವ ಎಲ್ಲ ನಡೆಯುತ್ತೆ. ಒಂದು ನ- ನಾಲ್ಕನೇ ರಥೋತ್ಸವ ಇದು, ನಾಲ್ಕನೇ ವಾರ್ಷಿಕೋತ್ಸವ. ಹಂಗಾಗಿ ಒಳ್ಳೆ ಹೆಸರು ಹೆಸರಿದೆ.
ಓಹೋ, ಏನೋ ಬಲೆ ಐತಲ್ಲ ಅಷ್ಟು.